ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಇದೇ ತಿಂಗಳು ನಡೆಯಲಿರುವ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಎಸ್ಪಿ ಯೋಜನೆಯ ಹಣ ಬಳಸಬಾರದು ಎಂದು ಅಧಿಕಾರಿಗಳ ಮೇಲೆ ಹರಿಹಾಯ್ದ ದಲಿತ ಮುಖಂಡ. ಕೊರಟಗೆರೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜಾಥಾ ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿಗಳ ಮೇಲೆ ಹರಿಹಾಯ್ದ ದಲಿತ ವೆಂಕಟೇಶ್. ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ, ಎಲ್ಇಡಿ ಮೌಂಟೆಡ್ ಟ್ಯಾಬ್ಲೂ, ಮೆರವಣಿಗೆ ಮಾರ್ಗ ನಕ್ಷೆ ಬೇಕಾಬಿಟ್ಟಿ ಮಾಡಿದ್ದಾರೆ. ಈ ಪೂರ್ವಭಾವಿ ಸಭೆ ನಿಮಗೆ ಬೇಕಾದ ರೀತಿ ಮಾಡುತ್ತಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಯಾವ ಸಂಘಟನೆಗೂ ಕೂಡ ವಿಚಾರ ತಿಳಿಸಿಲ್ಲ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಮಾಡಬೇಡಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿ ಸುಮಾರು ಜಾತಿ ಇದೆ, ಆದರೆ ಯಾವ ಸಮುದಾಯಕ್ಕೆ ತಿಳಿಸಿಲ್ಲ. ಈ ಕಾರ್ಯಕ್ರಮದಲ್ಲಿ ಕೇವಲ ದಲಿತ ಜನಾಂಗದ ಮುಖಂಡರನ್ನ ಕರೆಯುತ್ತೀರಾ ಯಾಕೆ? ಸಂವಿಧಾನದ ಅಡಿ ಬೇರೆ ಸಮುದಾಯದ ಜನರು ಪ್ರಯೋಜನ ಪಡೆಯುತ್ತಿಲ್ಲವೇ? ಹಾಗಾಗಿ ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸುವ ಗೋಜಿಗೆ ಯಾರೂ ಬಂದಿಲ್ಲ ಎಂದು ಹರಿಹಾಯ್ದ ದಲಿತ ವೆಂಕಟೇಶ್.
ಕರೆದ ಮೇಲೆ ಸಂಘ ಸಂಸ್ಥೆಗಳಿಗೆ ಅವ್ರಿಗೂ ನೀವು ಅಫಿಷಿಯಲ್ ಕೊಟ್ಟಂಗೆ ನಮಗೂ ಕೊಡಬೇಕು ಬೇಡವೋ? ನೀವು ರೂಟ್ ಮ್ಯಾಪ್ ನೀವು ಓದ್ಕೊಂಡ್ರೆ ನಮ್ಮ ವಯಸ್ಸಾಗಿರೋ ತಲೆಗೆ ಇರ್ತಾಯಿತ್ತು. ಅವೆಲ್ಲ ಯೋಚನೆ ಮಾಡಬೇಕು.
ಆಯ್ತು ಮೇಡಮ್, ಅದೇ ಇಲ್ಲೇನು ಹೇಳಿಲ್ಲ ನೀವು, ವೇದಿಕೆ ಕಾರ್ಯಕ್ರಮ ಅಂತ ಆಗ್ಲಿ ಏನು ಹೇಳಿಲ್ಲ.
ಇಲ್ಲಿ ಏನು ಹೇಳಿಲ್ಲ, ಯಾಕೆಂದ್ರೆ ಅದು ಆಕ್ಚುಲಿ ಪಟ್ಟಿ ನಾವು ಮಾಡ್ಕೋಬೇಕು, ಏನೇನ್ ಕಾರ್ಯಕ್ರಮ ಇದೆ ಅಂತ ಅದನ್ನೆಲ್ಲ ನಾವು ಜಾಟ್ ಡೌನ್ ಮಾಡ್ಕೊಂಡು ನೀಟಾಗಿ ನಿಮ್ಗೂ ತಲುಪಿಸ್ತೀವಿ. ಇದು ಜಸ್ಟ್ ಸಜೆಷನ್ಸ್. ನಮ್ಮ PDOs ಎಲ್ಲಾನು ಮುಂಚೆನೆ ಆಲ್ಮೋಸ್ಟ್ ಒಂದ್ ವಾರದ ಮುಂಚೆನೆ ನಾವೆಲ್ಲ ಮೀಟಿಂಗ್ ಮಾಡಿ CO sir VC ಮಾಡಿ ಹೇಳಿದ್ದಾರೆ ಏನ್ ಮಾಡ್ಕೊಬೇಕು ಅಂತ. ಇದೇನಿದ್ರು ನಾವು ನಮ್ಮ ತಾಲೂಕಲ್ಲಿ ರೂಟ್ ಮ್ಯಾಪ್ ಬಂದಿದೆ ಈ ತರ ಅಂತ ನಿಮ್ಗೆ ಹೇಳಿ ಎಲ್ಲ ಸಂಘ ಸಂಸ್ಥೆಯವ್ರಿಗೂ ಕರ್ದಿ ನಿಮ್ ಸಜೆಷನ್ಸ್ ಏನಾದ್ರು ಇದ್ರೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡೋಕೆ ಅಂತ ಕರ್ದಿದ್ ಮೀಟಿಂಗ್ ಇದು. ಸೊ 8ನೇ ತಾರೀಕು ನಾ ಹೇಳ್ದಂಗೆ ತೀರ್ಥನಲ್ಲಿ ನಾವು ಮಾಡಿಸ್ತೀವಿ. 9ನೇ ತಾರೀಕು ಕೋಲಾಳ 4:30 ಅಂತ ಇದೆ. ಸೊ ಅಲ್ಲಿ ಸ್ವಲ್ಪ ಸಾಯಂಕಾಲ ಟೈಮ್ ಆಗುತ್ತೆ, ಜನನೂ ಸೇರ್ತಾರೆ, ಕೋಲಾಳನಲ್ಲಿ ನಾವು ಮಾಡಿಸ್ತೀವಿ. 10ನೇ ತಾರೀಕು ತುಂಬಾಡಿ ಇಲ್ಲ ತೋವಿನಕೆರೆ, ಎರಡರಲ್ಲಿ ಒಂದ್ ಕಡೆ ನಾನು ನೋಡ್ತೀನಿ ಯಾವ ಕಡೆ ನಮ್ಗೆ ಸ್ವಲ್ಪ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇಂದ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಅಲ್ಲಿ ನಾವು ಮಾಡಿಸ್ತೀವಿ.
ತುಂಬಾಡಿಯಿಂದ ಒಟ್ಗೆರೆ ಇದಾಗ ಕೇಳಿ ಒಂದ್ಸಾರಿ ತುಂಬಾಡಿ ತೊಂದರೆ ಜಂಪ್ ಆಗಲ್ವ? ಒಟ್ಗೆರೆ ತುಂಬಾಡಿ ಹಾಕೊಂಡ್ರೆ ಆಗುತ್ತಲ್ವ?
ಅಲ್ಲ, ತುಂಬಾಡಿ ಒಟ್ಗೆರೆ ಐತೆ.
ನಾನು ಸ್ಟೇಜ್ ಕಾರ್ಯಕ್ರಮ ನೀವು ಪಟ್ಟಿ ನೋಡಿ ಫಸ್ಟ್. 10ನೇ ತಾರೀಕು ಕೊಡ್ತಾರೆ ಬಿಡಿ.
ಅದು.
ನಾವ್ ಏನ್ ಅನ್ಕೊಂಡಿರೋದಂದ್ರೆ ಹೋಬ್ಳಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಪ್ರತಿ ಒಂದು ಪಂಚಾಯತಿಯಲ್ಲೂ ಯೂನಿಫಾರ್ಮ್ ಆಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಸೋದು ಅಂತ ಅನ್ಕೊಂಡಿರೋದು. ಅದನ್ನ ನಾನು ಇಂದ PDOಗೆ ನಾನು ಅದನ್ನ ಡೈರೆಕ್ಷನ್ ಕೊಡ್ತೀನಿ. ಅಲ್ಲಿ ಸ್ಥಳೀಯವಾಗಿ ಎಲ್ಲಾರು ಇನ್ವಾಲ್ವ್ ಮಾಡ್ಕೊಂಡು ಮಾಡಿಸಿ ಅಂತ ಹೇಳೋದನ್ನು ಇನ್ಫಾರ್ಮ್ ಮಾಡ್ತೀನಿ. ಸೊ ಈ 7ನೇ ತಾರೀಕು ಪಟ್ಟಣ ಪಂಚಾಯತಿಯಲ್ಲಿ ಒಂದು ಮೇನ್ ಕಾರ್ಯಕ್ರಮ ಆಗುತ್ತೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಅನ್ಕೊಂಡಿರೋದು ಹೊಳವನಹಳ್ಳಿ ಮಾಡ್ಸೋಣ ಅಂತ. ಸೊ ನೆಕ್ಸ್ಟ್ 8ನೇ ತಾರೀಕಿಗೆ ತೀರ್ಥ.
ಅಲ್ಲ ಮೇಡಮ್, 7 ಆಯ್ತು, 8ನೇ ತಾರೀಕು ತೀರ್ಥನ?
ಹಾ, ತೀರ್ಥಲ್ ಮಾಡೋದು ಅಂತ.
ಆದ್ರೆ ಒಳವನಹಳ್ಳಿ ಹೋಬಳಿಲಿ ಎಲ್ಲೂ ಆಗಲ್ಲ.
ಅಲ್ಲಿ ಜನ
ಒಳಗಿನಲ್ಲಿ ಆಗುತ್ತೆ.
ಹೊಳವನಹಳ್ಳಿ ಆಗುತ್ತಲ್ಲ 7ನೇ ತಾರೀಕೆ.
ಇದು ಪಟ್ಟಣ ಪಂಚಾಯತಿಲೂ ಮಾಡ್ಕೊಂಡು ಒಳನಹಳ್ಳಿಲೂ ಒಂದು ಕಾರ್ಯಕ್ರಮ
ಮಾಡೋಣ ಅಂತ. ಬೇಡ ಅಂದ್ರೆ ಬೇಡ.
ಅಲ್ಲ, ಟೈಮ್ ಆಗುತ್ತೆ, ಯೋಚನೆ ಮಾಡೋದು ಬೇಕು ನಮ್ಗೆ ಪ್ರತಿ ಪಂಚಾಯತಿಲೂ.
ಸಿ, ಅದಕ್ಕೆ ಈಗ ನಾನು ಹೇಳ್ತಾ ಇರೋದು, ನಾವು ಪಂಚಾಯತಿಗೆ ಅರ್ಧ ಗಂಟೆ ಹಂಗೆ ಯೂನಿಫಾರ್ಮ್ ಆಗಿ 5 ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಇರೋದು. ಅದ್ರ ಪ್ರಕಾರವಾಗೇ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು. ತುಂಬಾ ಇಲಾಬ್ರೇಟ್ ಆಗು ಬೇಡ, ತುಂಬಾ ಶಾರ್ಟ್ ಆಗು ಬೇಡ. ಅರ್ಧ ಗಂಟೆಯಿಂದ ಮುಕ್ಕಾಲ್ ಗಂಟೆ ಅಷ್ಟೇ.
ಅದೇ ಹೋಬಳಿ ಹೆಡ್ ಕ್ವಾರ್ಟರ್ ಅಲ್ಲಿ 1 ಅವರ್ ಕೊಟ್ಟರು ಸಾಕು. ಇನ್ನು ಉಳ್ಕೆದ 10-15 ನಿಮಿಷ, 15 ನಿಮಿಷ ಪಂಚಾಯತಿ ಮುಂದೆ ಇದ್ರೆ ಚಿಕ್ಕದಾಗೆ ಮಾಡ್ಕೊಳ್ಳಿ.
ಅದೇನೆ.
ಅದನ್ನ ಮುಖ್ಯವಾಗಿ ಹೋಬಳಿ ಅದನ್ನೇ ಹೆಡ್ ಕ್ವಾರ್ಟರ್.
ದಲಿತ ಮುಖಂಡರುಗಳು ಭಾಗವಹಿಸಲಿಕ್ಕೆ ಕೂಡ ಹೇಳಿದ್ರಿ ನೀವು. ಈಗ ಕಲಾ ತಂಡಗಳು ಭಾಗವಹಿಸ್ತವೆ, ಅದರ ಖರ್ಚು ವೆಚ್ಚಗಳನ್ನ ಪಂಚಾಯತಿಗೆ ವಹಿಸ್ತಾರೆ ಅಥವಾ ತಾಲೂಕು ಆಡಳಿತ ತಾಳ್ತಾರೆ?
ಈಗ ಆಕ್ಚುಲಿ ಅದೇ 25% ಇದರಲ್ಲಿ ಅದೇ ಕ್ವಶನ್ ಬಂದಿದ್ದು.
ಹಾ.
ಎಲ್ಲ ಈಗ ನಾವು ಹಿಂಗೆ ಹೇಳ್ಬಿಡ್ತೀವಿ ಯಾವುದ್ರಲ್ಲಿ ಯಾವ ಅನುದಾನದಲ್ಲಿ ನಾವು ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ. ಆ ಅಂತ ಸಂದರ್ಭದಲ್ಲಿ ಅದೊಂದು ಒಪಿನಿಯನ್ ಬಂದು ಆ ಥರ ಡೈರೆಕ್ಷನ್ ಕೊಟ್ಟಿದ್ರು. ಈಗ ಮೇಡಮ್ ಅವರು ಹೇಳಿದ್ರು ಅದನ್ನ ವರ್ಗ ಒಂದರಲ್ಲಿ ನಾವು ತೆಗೆದುಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ. ಅದ್ರ ಜೊತೆಗೂ ಕೂಡ ಲೋಕಲ್ಲಿ ಫಂಡ್ ಮೊಬಲೈಸ್ ಮಾಡಿಕೊಂಡು ಮಾಡ್ತೀವಿ ಯಾವುದೇ ರೀತಿಯಲ್ಲಿ.
ಸರಿ ಸರ್, ಆಮೇಲೆ ನಮ್ಮ ಧರ್ಮ ಏನು ಅದರಲ್ಲಿ ಅಂತ ಏನು ಗೊತ್ತಾಗಿಲ್ಲ.
ಅಲ್ಲ, ಯಾಕಂದ್ರೆ ತಾವು ಕೂಡ ಅವತ್ತು ಇರಬೇಕು, ಇದ್ದು ಬಿಟ್ಟು ನಮ್ಮ ಕಡೆಯಿಂದ ಪ್ರತಿಯೊಬ್ಬರ ಬಗ್ಗೆನೂ ಗೊತ್ತಿರುತ್ತೆ. ಕೆಲವೊಂದು ಯಾವುದೋ ಇದರಲ್ಲಿ ವಂಚಿತರಾಗಿರ್ತಾರೆ, ಅಂಥವ್ರು ಗೊತ್ತಿರ್ತಾರೆ. ಸೊ ಅವರು ಬರಲಿ, ನಮ್ಮ ಸಂವಿಧಾನದ ಕುರಿತು ಅವರು ತಿಳ್ಕೊಳ್ಳಿ ಅಂತೇಳಿ ಒಂದು ಉದ್ದೇಶ ಇರೋದ್ರಿಂದ, ಆಶೆ ಇರೋದ್ರಿಂದ ಎಲ್ಲರನ್ನ ಸೇರಿಸ್ಕೊಂಡು ಮಾಡೋಣ ಅಂತ. ಇದು ಯಾವುದೇ ಒಬ್ಬ ನಾವು ದಲಿತರಷ್ಟೇ ಅಲ್ಲ, ಎಲ್ಲ ಸಮುದಾಯದವರು. ನೀವು ಅವಾಗಲೇ ಹೇಳಿದ್ರಿ ಸಾರ್ವಜನಿಕ ಕಾರ್ಯಕ್ರಮ ಇದೆ, ನಾವು ಕೇವಲ ಒಂದೇ ಒಂದು ಇದಕ್ಕೆ ನಾವು ಸೀಮಿತನೂ ಕೂಡ ಮಾಡ್ತಾ ಇಲ್ಲ, ಎಲ್ಲರನ್ನೂ ಕೂಡ ಕರೆದಿದ್ದೀವಿ, ಎಸ್ಪೆಷಲಿ ನಮ್ಮ ಸಂಘಟನೆಯವರು. ಯಾಕಂದ್ರೆ ನೀವು ಇನ್ವಾಲ್ವ್ ಆದ್ರೆ ಮಾತ್ರ ನಾವು ಸಕ್ಸಸ್ಫುಲ್ ಆಗಿ ಮಾಡೋಕ್ಕಾಗೋದು. ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರ್ತೀರಿ ಅಂತ. ಈಗ ನಮ್ಮ ಜಿಲ್ಲಾ ಮಟ್ಟದಲ್ಲೂ ಕೂಡ ಈಗಾಗಲೇ ಸಭೆ ಆಗಿದೆ. ಅವತ್ತು ಕೂಡ 26ನೇ ತಾರೀಕಿಗೆ ಚಾಲನೆ ಸಿಕ್ತು. ತಾವೆಲ್ಲರೂ ಸ್ವಲ್ಪ ಜನ ಹಾಜರಿದ್ದೀರಿ ಅಂತ ನಾವು ಭಾವಿಸ್ತೀವಿ. ಸೊ ಅದ್ರಂಗೆ ನಮ್ಮಲ್ಲಿ ಕೂಡ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಮಾಡೋಣ ಅಂತೇಳಿ ನಮಗೆ ಆಶೆ ಇದೆ. ಮಾನ್ಯ ಸಚಿವರಲ್ಲೂ ಕೂಡ ನಾವು ನಿನ್ನೆ ಪ್ರಸ್ತಾಪ ಮಾಡಿದ್ದೀವಿ. ಖಂಡಿತವಾಗ್ಲೂ ನಾನು ಫ್ರೀ ಇದ್ರೆ ಬರ್ತೀನಿ ಚಾಲನೆಗೆ ಅಂತ ಹೇಳಿದ್ದಾರೆ.
ಮತ್ತೆ ಆ ಜಾತದಲ್ಲಿ ಇರ್ತಕ್ಕಂಥ ಇವರು ಡ್ರೈವರ್ ಆಗಿರ್ಬೋದು, ಅವರು ಮೇಂಟೆನೆನ್ಸ್ ಮಾಡೋಂಥವ್ರು, ಅವ್ರು ಎಲ್ಲಿ ವ್ಯವಸ್ಥೆ, ಉಳಿಯೋಕ್ಕೆ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಅದನ್ನು ಪ್ಲಾನ್ ಮಾಡ್ಕೊಳ್ಳಿ. ಮತ್ತೆ ಮಧ್ಯಾಹ್ನ ಟೈಮಲ್ಲಿ, ಲಂಚ್ ಟೈಮಲ್ಲಿ ಎಲ್ಲಿ ಬರ್ತಾರೆ ಅವರು ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳಿ. ಅದು ಬಿಟ್ಟು ಬೇರೆಯವ್ರು ಯಾರು ಏನು ತಿನ್ನೋಕೆ ಕುಡಿಯೋಕೆ ಕೊಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನೀವು ಅಲ್ಲಿ ನಿಮ್ಮ ಹತ್ರ ಬಂದಾಗ ನಾವೇನು ಆತಿಥ್ಯ ವಹಿಸ್ಬೇಕಾಗುತ್ತೆ, ಅವ್ರಿಗೆ ಗೌರವಯುತವಾಗಿ ನಾವೇನು ಸಂವಿಧಾನ ಜಾಗೃತಿ ಜಾಥಾ ಏನು ಬರುತ್ತೆ ಅಷ್ಟೇ ಗೌರವಯುತವಾಗಿ ಅದನ್ನು ಕರ್ಕೊಂಡು ಬರೋವರೆಗೂ ನಾವು ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಅವರು ಮನೆ ಬಿಟ್ಟು ಜಾಥಾ ಜೊತೆಗೆ ಇರ್ತಾರೆ ತಿಂಗಳಾಗಟ್ಟಲೆ. ಆ್ಯಕ್ಚುಲಿ ನಮಗೆ ಜನವರಿ 26ರಿಂದ ಫೆಬ್ರವರಿ 23ವರೆಗೂ ಇದು ಮಾಡ್ತಾ ಇದ್ದಾರೆ ಅಂದರೆ ನಾವು ಅದು ಒಂಥರ ಗೌರವಯುತ ಕಾರ್ಯ ಪ್ರತಿ ಅವ್ರು. ಯಾಕಂದರೆ ಒಂದೇ ಹಳ್ಳಿ ಅಂತಿಲ್ಲ, ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅರ್ಧ ಪಂಚಾಯತಿ, ಅರ್ಧದಷ್ಟು ಪಂಚಾಯತಿಗಳನ್ನು ಈ ನಮ್ಮ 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 ತಾಲೂಕಿಗೆ ಬರ್ತಕ್ಕಂಥ ಜಾಥಾ ಟೀಮ್ ವಹಿಸ್ತಾ ಇದೆ. ಇನ್ನೂ ಅರ್ಧ ಪಂಚಾಯತಿಗಳಿಗೆ ಇನ್ನೊಂದು ಟೀಮ್ ಹೋಗ್ತಾ ಇದೆ. ಸೊ ಅದಕ್ಕೆ ನಾವು ಅವ್ರಿಗೆ ಮಿನಿಮಮ್ ಹಾಸ್ಟೆಲ್ ಇದು ಆತಿಥ್ಯ ಕೊಡಬೇಕಾಗುತ್ತೆ. ಅದನ್ನು ತಾವು ಒಂದು ಸ್ವಲ್ಪ ಮುತುವರ್ಜಿ ವಹಿಸಬೇಕು. ಮತ್ತು ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಗೌರವ ಆಗಲಿ ಮತ್ತು ಕಾನೂನು ಬಾಹಿರ ಚಟುವಟಿಕೆ ಆಗಲಿ ಅದನ್ನು ಸಹಿಸಲ್ಲ ತಾಲೂಕು ಆಡಳಿತ. ಅದೊಂದು ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ. ತಮ್ಮ ಹತ್ರ ಏನು ಬರುತ್ತೆ ಗೌರವಯುತವಾಗಿ ನಾವು ಒಂದು ಸಂಭ್ರಮ ಅಂತೇಳಿ ಆಚರಣೆ ಮಾಡ್ಕೊಂಡು 75 ವರ್ಷದ ಒಂದು ಸಂಭ್ರಮ, ಅದು ಅರ್ಥಪೂರ್ಣವಾದಂಥ ಒಂದು ಆಚರಣೆ ಆಗಲಿ ಅಂತೇಳಿ ನಮ್ಮೆಲ್ಲರ ಹತ್ರ ಕೋರ್ತಾ, ಇಲ್ಲಿ ಏನಾದರೂ
ವಿಚಾರದಲ್ಲಿ ಬರ್ತಕ್ಕಂಥದ್ರಲ್ಲಿ ನಮ್ಮನ್ನ ಇಲ್ಲಿ ಕರೆದಿದ್ದೀರಾ, ಯಾವ ರೀತಿ ನೀವೇ ತೀರ್ಮಾನ ತಗೊಂಡ್ರೆ ಅಧಿಕಾರಿಗಳು ಸಂತೋಷ. ಸಾರ್ವತ್ರಿಕಗೊಳ್ಬೇಕಾಗಿರುವಂತ ವಿಚಾರ ಇದು, ಸಂವಿಧಾನ ಪೀಠಿಕೆ ಜಾಗೃತಿ ವಿಚಾರ. ಆದ್ರೆ ಒಂದು ಟ್ಯಾಬ್ಲೋ, ಒಂದು ಇದೇನು ವಿಡಿಯೋ LCD screen ಏನೋ ಬರ್ತಾ ಇದೆ, 25 ಲಕ್ಷ ಕೊಡ್ತಾ ಇದೆ ಸರ್ಕಾರ, ಈ ಮಾಹಿತಿ ಕೊಡ್ತಾ ಇದೆ. ಒಂದು ಟ್ಯಾಬ್ಲೋ ಸೆಟ್ಗೆ 25 ಲಕ್ಷ ಖರ್ಚು ಮಾಡ್ತಾ ಇದೆ ಸರ್ಕಾರ. ಏನೇನಕ್ಕೆ ಆಗ್ತಾ ಇದೆ ಏನಿಲ್ಲ ಅನ್ನೋದು ನಿಮ್ಗೆ ಮಾಹಿತಿ ಇಲ್ಲ ಅನ್ನೋದಾದ್ರೆ ನಮ್ಗಿನ್ನೇನು ಕೊಡ್ತೀರಾ? ಆಯ್ತು, ನಮ್ಗೇನು ಹಣದ ಮೂಲ ಬೇಕಾಗಿಲ್ಲ, ವ್ಯವಸ್ಥಿತವಾಗಿ ನಡಿಬೇಕು. ಅಂಬೇಡ್ಕರ್ದು ಟ್ಯಾಬ್ಲೋ ಬರ್ತಾ ಇದೆ. ಈಗಾಗಲೇ ನಾವು ಬೇರೆ ತಾಲೂಕಿನ ಪರಿಸ್ಥಿತಿನೂ ನೋಡಿದೀವಿ. ಆ ಪಂಚಾಯತಿ ಹೆಡ್ ಕ್ವಾರ್ಟರ್ ಆ ಊರಲ್ಲಿ ಮಾತ್ರ ಒಂದಷ್ಟು ಜನ ಇರ್ಬೋದು, ಮತ್ತೆ ಬೀದಿ ರಥ ಆಗಿ ಯಾರು ನಿರ್ಗತಿಕರಂಗ್ ಬರ್ತಾ ಇದ್ರು ಬೀದಿಗಳು. ಇದು ಬೇರೆ ತಾಲೂಕಲ್ಲಿ ಆಗಿರೋ ಸ್ಥಿತಿ. ನನ್ನ ತಾಲೂಕಲ್ಲಿ ಅದಾಗಬಾರ್ದು ಅನ್ನೋದಾದ್ರೆ ನೀವು ತೋವಿಕೆರೆ ಒಳಗೆ ಸ್ವೀಕಾರ ಮಾಡ್ತೀರಿ, ಅವತ್ತು ರಾತ್ರಿ ಅಲ್ಲಿರುತ್ತೆ. ಅಲ್ಲಿಂದ ಬೆಳಗ್ಗೆ 25 ಕಿಲೋಮೀಟರ್ ಕೊರಟಗೆರೆವರೆಗೂ ಸುಮ್ಮನೆ ಬರ್ಬೇಕಲ್ಲ, ರಾತ್ರಿ ರಾತ್ರಿ ಜರ್ನಿ ಮಾಡಿ ಕೊರಟಗೆರೆ ತಂದು ಒಳ್ಳೆ ವ್ಯವಸ್ಥಿತವಾಗಿ ಉಳ್ಕೊಳಕ ನೀವು ಬೆಳಗ್ಗೆ ಎದ್ದು ಉದ್ಘಾಟನೆ ಮತ್ತೆ ಕೇಂದ್ರ ಸ್ಥಾನದಲ್ಲೇ ಮಾಡ್ಬೇಕು ಅನ್ನೋಂಥದ್ದು ನಿಮಗೆ ನಿಯಮಗಳೇ ಹಿಂಗೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ತೋವಿನಕೆರೆಲ್ಲ ಬೆಳಗ್ಗೆ ಎದ್ದು ಯಾಕೆ ನಾನು ಜಿಲ್ಲಾ ಸಮಿತಿ ಒಳಗೆ ಭಾಗವಹಿಸಿದಾಗ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡಬೇಕು. ಅನಂತರ ಇನ್ನು 4 ಪಂಚಾಯತ್ಗಳಲ್ಲಿ ಕೇವಲ ಪ್ರದರ್ಶನ ಮತ್ತು ಪ್ರಚಾರ ಇರುತ್ತೆ ಅಷ್ಟೇ. ಸಂಜೆ ಎಲ್ಲರೂ ಒಂದ್ ಕಡೆ ಉಳ್ಕೊಳ್ಳುತ್ತೆ. ಆ ಸಂಜೆ ಕಾರ್ಯಕ್ರಮ ಏನಾದ್ರು ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡ್ತೀವಿ ಅನ್ನೋ ಅಂತ ಕಾಳಜಿ ಇದ್ರೆ ಆ ಪಂಚಾಯತಿಯವರು ಏನಾದ್ರು ರೂಪಿಸ್ಬೋದು. ಪ್ರತಿದಿನ ಬೆಳಗ್ಗೆ ಮಾತ್ರ ಒಂದು ವೇದಿಕೆ ಕಾರ್ಯಕ್ರಮ ಇರಲೇಬೇಕು ಅಂತ ಇದೆ. ನೀವು ಆ ವಿಚಾರ ಎಲ್ಲೂ ಹೇಳಿ ಅಥವಾ ಎಲ್ಲಿ ರೂಪಿಸ್ಕೊಂಡಿದ್ದೀರೋ ನನಗೂ ಗೊತ್ತಿಲ್ಲ. ಅದನ್ನ ನಾನು ಬಂದ ತಕ್ಷಣ ಕೇಳಿದೆ, ಆ ರೂಟ್ ಕೊಡಿ ಅಂದ್ರೆ ಕೊಡ್ಲಿಲ್ಲ, ಈಗಲೂ ಕೊಟ್ಟಿಲ್ಲ. ನಾವೇನ್ ಸಲಹೆ ಕೊಡೋಕ್ ಸಾಧ್ಯತೆ ಇದೆ? ಈಗ ಕೊಟ್ಟರು ಪ್ರಯೋಜನ ಇಲ್ಲ ಸರ್. ದಯಮಾಡಿ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಕೇಳಿ ಇಸ್ಕೋಬಾರ್ದು. ಕೊಡಿ, ನಮ್ಮ ಹುಡುಗರು ಕೊಟ್ರೆ ಇಷ್ಟೊತ್ತು ಕಾಲ. ನೀವು ತೋವಿನಕೆರೆಯಿಂದ ಕೊರಟಗೆರೆವರೆಗೂ ಬೆಳಗ್ಗೆ ಎದ್ದು ತೋವಿನಕೆರೆ ಉದ್ಘಾಟನೆ ಮಾಡಿ. ಏನ್ ನಮ್ಗೆ ಕೇಂದ್ರ ಸ್ಥಾನದಲ್ಲಿ ಆಗ್ಬೇಕು ಅಂತ ಏನಿಲ್ಲ. ತೋವಿನಕೆರೆ ಬೆಳಗ್ಗೆ ಕಾರ್ಯಕ್ರಮ ಮಾಡ್ಕೊಂಡು 3 ಪಂಚಾಯತಿ 4 ಪಂಚಾಯತಿ ಸಿಗುತ್ತೆ. ಕೊರಟಗೆರೆ ಹಾಟ್ ಮಾಡಿ ನೆಕ್ಸ್ಟ್ ಆಫ್ the day ಬೆಳಗ್ಗೆ ಎದ್ದು ಬೆಳಗ್ಗೆನೆ ಮಾಡಿ. ಅಥವಾ ಅವತ್ತು ಸಂಜೆ ನೀವು ಕೊರಟಗೆರೆ ಪಟ್ಟಣ ಪಂಚಾಯತಿ ಇತ್ತಂದ್ರೆ ಜನ ಸೇರ್ಲಿಕ್ಕೆ ಸಾಧ್ಯತೆ ಇರೋದು ಪಟ್ಟಣದಲ್ಲಿ ಸಂಜೆ ಸಮಯ 4:30 5 ಗಂಟೆಗೆ ಟ್ಯಾಬ್ಲೋ ಬರುತ್ತೆ ಅನ್ನೋದಾದ್ರೆ ಪಟ್ಟಣ ಪಂಚಾಯತಿ ಸಂಜೆ ಕಾರ್ಯಕ್ರಮ ರೂಪಿಸಿ.
ಇಲ್ಲ, ಅಲ್ಲೇ 6 ಗಂಟೆಗೆ
ಅವರ ಕೈಯಲ್ಲಿ ಜಾಗೃತಗೊಳ್ಳುತ್ತೆ. ಮತ್ತೆ ಅದರೊಳಗೆ 24% ಅಲ್ಲೇ ಖರ್ಚಾಗ್ತೀನಿ ಅಂದ್ರೆ ಮಾತು ಇದನ್ನ ಏನಂತ ಹೇಳ್ಬೇಕು? ಅಂಬೇಡ್ಕರ್ ಅವರು ಎಲ್ಲ ಹಂಗಿದ್ಮೇಲೆ ಸಂವಿಧಾನ ಇವ್ರು ಮಾತ್ರ ಇರೋದು. ಇದು ನಮಗ್ ಕಾಡಂತದ್ದು, ತಮ್ಮಗಳ ಇದಲ್ಲ. ಅಧಿಕಾರಿಗಳು ನಾವೇನು ಬ್ಲೇಮ್ ಮಾಡ್ತಾ ಇಲ್ಲ. ಮೇಲಧಿಕಾರಿಗಳೇನು ಹೇಳಿದ್ದು ನೀವು ಫಾಲೋ ಮಾಡ್ತೀರಾ. ಸ್ವಲ್ಪ ಅದು ಜಿಲ್ಲಾಧಿಕಾರಿಗಳು ಯೋಚನೆ ಮಾಡ್ಬೇಕಿದ್ದು. ಅಲ್ಲೂ ಇದೇ ಸ್ಥಿತಿ. ತುಮಕೂರು ಜಿಲ್ಲಾ ಸಭೆ ಒಳಗೂ ದಲಿತ ಸಂಘಟನೆ ಸಮಿತಿಯವರು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಇದೇನೆ ಅಂದ್ರೆ ಇದು ಯಾಕೆ ಅಸ್ಪೃಶ್ಯರು ಮಾತ್ರ ಈ ಕಾರ್ಯಕ್ರಮ ಅಂತ ಕೊಟ್ಬಿಡಿ, ನಾವು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನೋಟಿಸ್
ಹೇಳಿ, ನಾವ್ಯಾರು ಬರೋಲ್ಲ ಅವತ್ತು. ನೀವು ಬೇರೆ ಸಂಘಟನೆಗಳವ್ರನ್ನ ಕರೆದಿದ್ರೆ ಇದು ಒಂದ್ ರೀತಿ ಅವಮಾನ.
ಇವತ್ತಿನ ಮೀಟಿಂಗಿಗೆ ಬನ್ನಿ ಅಂತ ಎಲ್ಲಾ ಸಂಘದ ಸಂಘಟನೆಯವ್ರಿಗೂ
ಕರೀರಿ, ಇನ್ನೊಮ್ಮೆ ಕರೀರಿ. ಇನ್ನೊಂದ್ ಸಭೆ ಯಾವತ್ತು ಹೇಳಿ, ಇನ್ನೊಂದ್ ಸಭೆ ಯಾವತ್ತು ಹೇಳಿ, ಇನ್ನೊಂದ್ ಸಭೆ ಯಾವತ್ತು ಹೇಳಿ.
ಅದೊಂದು ಕೊಟ್ಟಿರೋದು ಇದು ಕೊಡಿ ಮೇಡಮ್. ಹಂಗೆ ಯಾವ್ಯಾವ ಸಂಘಟನೆ ಕೊಟ್ಟಿದ್ದೀರಾ?
ಸಾಹೇಬ್ರು ಯಾವತ್ತು ಹೇಳ್ತಾರ ಅವತ್ತು.
ಯಾವತ್ತಾದ್ರೂ ಕರೀರಿ.
ಮೇಡಮ್, ಸಭೆ ಕರೆಯೋದಕ್ಕೆ ಮೊದಲೇ ಪಂಚಾಯತಿ ರೂಟ್ ಚೇಂಜ್ ಮಾಡಿ.
ರೂಟು
ಪಂಚಾಯತಿ ರೂಟ್ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ.
ಮತ್ತೆ
ರೂಟು ಚೇಂಜ್ ಮಾಡ್ಬೇಕಾ?
ರೂಟ್ ಮ್ಯಾಪ್ ಮಾಡಿದ್ರಲ್ಲ ಎಲ್ಲ ತಿಂಗಳವರೆಗೂ ಜಾತ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು? ಕನಿಷ್ಠ 15 ದಿವಸ ಗೈಡೆನ್ಸ್ ಕೊಡಿ, ಗೈಡೆನ್ಸ್ ಕೊಡಿ PDO ಸಾಹೇಬ್ರಿಗೆ ಎಲ್ಲ ಪ್ರತಿಯೊಬ್ಬರು. ಕೋಲಾರ ಮುಗಿಸ್ಕೊಂಡು ತೋವಿನಕೆರೆ ಹೋಗ್ತದ ಮತ್ತೆ ಅದು.
ಅಲ್ಲಿಂದ ಬಂದಿದೆ. ಅವ್ರಿಗೆ ಗೊತ್ತು, ವೆಂಕಟೇಶಣ್ಣನಿಗೆ ಗೊತ್ತು ಎಲ್ಲಿಂದ ಬಂದಿದೆ.
ದಿನ ತಾಲೂಕಾಡಳಿತ ಸಂವಿಧಾನ ಜಾಗೃತಿ ಜಾಥಾದಕ್ಕೆ ಸಂಬಂಧಿಸಿದಂತೆ ಒಂದು ಸಭೆ ಕರೆದಿದ್ದಾರೆ. ಸಂವಿಧಾನ ಜಾಗೃತಿ ಅನ್ನೋಂಥದ್ದು ಸಾರ್ವತ್ರಿಕವಾಗಿ ಆಗಬೇಕಾಗಿದೆ, ಎಲ್ಲರಿಗೂ ಸರ್ವರಿಗೂ ತಲುಪುವಂಥ ವಿಚಾರ ಅದು. ಆದರೆ ಇಲ್ಲಿ ತಾಲೂಕಾಡಳಿತ ಕೇವಲ ದಲಿತ ಸಂಘರ್ಷ ಸಮಿತಿ ದಲಿತರನ್ನು ಮಾತ್ರ ಗುಡ್ಡೆ ಹಾಕೊಂಡು ಕಾರ್ಯಕ್ರಮ ಮಾಡುವಂಥ ಚಿಂತನೆ ಮಾಡ್ತಾರೆ. ಇದು ತಪ್ಪು. ಬೇರೆ ಸಂಘಟನೆಗಳು, ಇತರೆ ಸಾರ್ವಜನಿಕರು ಎಲ್ಲರೂ ಇದರೊಳಗೆ ಭಾಗವಹಿಸಿದಾಗ ಮಾತ್ರ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರು ಕೊಟ್ಟಿರೋದಕ್ಕೆ ಅರ್ಥಪೂರ್ಣ ಇದೆ ಅನ್ನೋಂಥದ್ದು ನಮ್ಮ ಒತ್ತಾಯ ಆಗಿದೆ. ಇವತ್ತು ಈ ಸಭೆಯೊಳಗೆ ಆ ವಿಚಾರನ ಮನ್ನಣೆ ಮಾಡಿದ್ದೀವಿ. ಇನ್ನೊಂದು ದಿನ ಎಲ್ಲ ಸಂಘಟನೆಗಳನ್ನು ಕರೆದು ಸಭೆ ಮಾಡ್ತೀವಿ ಅಂತೇಳಿ ಜಾಗೃತಿ ಜಾಥಾಗೆ ನಮ್ಮ ವೇದಿಕೆಗಳವರು, ನಮ್ಮ ದಲಿತರು ಎಲ್ಲ ನಾವು ಒಂದು ನಮ್ಮ ಮರ್ಯಾದೆ ಪ್ರಶ್ನೆ ಆಗಿದೆ. ಯಶಸ್ವಿಗೊಳಿಸೋದಕ್ಕೆ ಏನಾಗಬೇಕು ಅನ್ನೋಂಥದ್ದು ತಾಲೂಕು ಆಡಳಿತದ ಮೇಲೆ ಸಲಹೆ ಮತ್ತು ಒತ್ತಡೆಯನ್ನು ಹಾಕಿದ್ದೀವಿ.
ಟ್ಯಾಬ್ಲಾಗ್ ಏನೋ 50 ಲಕ್ಷ.
ಇಡೀ ರಾಜ್ಯದಲ್ಲಿ ಸಂವಿಧಾನನ ರಚನೆ ಮಾಡಿದ ಅಂಬೇಡ್ಕರ್ ಅವರು ದಲಿತರು ಅನ್ನೋ ಕಾರಣಕ್ಕೆ ಅವರ ಪ್ರಚಾರ ವಿಚಾರಗಳೆಲ್ಲವನ್ನೂ ಪರಿಶಿಷ್ಟ ಜಾತಿ ಮೀಸಲು ನಿಧಿಯಿಂದನೇ ಕೊಡ್ತಾ ಇರೋದನ್ನು ನಾನು ಖಂಡಿಸ್ತೀನಿ. ಸಾರ್ವತ್ರಿಕವಾಗಿರ್ತಕ್ಕಂಥ ವಿಚಾರನ ಈ ಜಾತಿ ಮೀಸಲು ಹಣನೇ ಬೇಕಾ ಇವರಿಗೆ? ಬೇರೆ ವಿಚಾರದಲ್ಲಿ ಕೊಡಲಿ. ಏನಾಗಿದೆ ಅಂದ್ರೆ ಇವತ್ತು ಅಂಬೇಡ್ಕರ್ ಅಂದ್ರೆ ಪರಿಶಿಷ್ಟ ಜಾತಿಗೆ ಮಾತ್ರ, ಸಂವಿಧಾನ ಅಂದ್ರೆ ದಲಿತ ವರ್ಗಕ್ಕೆ ಮಾತ್ರ. ಇವರೆಲ್ಲ ಯಾವ ಇದರಲ್ಲಿ ಇದ್ದಾರೆ ಇನ್ನು? 75 ವರ್ಷ ಆದ್ರೂ ಸಂವಿಧಾನನ ಇನ್ನೂ ಪ್ರಚಾರ ಮಾಡ್ತೀವಿ, ಜನತೆಗೆ ತಲುಪಿಸ್ತೀವಿ ಅನ್ನೋಂಥ ವ್ಯವಸ್ಥೆ ಇದೆ ಅನ್ನೋದಾದರೆ, ಇಷ್ಟು ದಿನ ಭಾರತ ನಡೆದಿರೋದು, ಸರ್ಕಾರಗಳು ನಡೆದಿರೋದು, ಜನಪ್ರತಿನಿಧಿಗಳು ಆಯ್ಕೆ ಆಗಿರೋದು ಯಾವ ಸಂವಿಧಾನದ ಮೇಲೆ? ಸಂವಿಧಾನನ ಇನ್ನೂ ಅರ್ಥ ಮಾಡ್ಕೊಳೋ ಸ್ಥಿತಿಲಿದೆ ಅನ್ನೋದನ್ನ ಬರ್ಸಬೇಕಾಗಿರೋದು. ಅದಕ್ಕೆ ವಿರೋಧ ಇದೆ. ಅದು ಒಂದು ಜಾಥಾ ವಾಹನಕ್ಕೆ 23 ದಿನ ಓಡಾಡಲಿಕ್ಕೆ 25 ಲಕ್ಷ ಅಂದರೆ ಕನಿಷ್ಠ ಅಲ್ಲಿಗೆ ಒಂದು ದಿನಕ್ಕೆ 1 ಲಕ್ಷ ಹಣ ಭರಿಸ್ತಾ ಇದೆ ಸರ್ಕಾರ. ಇದನ್ನು ನಾವು ಲೆಕ್ಕ ಕೇಳಬೇಕಾ ಬಿಡಬೇಕಾ? ಅದರೊಳಗೂ SCP TSP ಹಣನೇ ಬಳಸ್ತಾ ಇದ್ದಾರೆ ಅನ್ನೋಂಥದ್ದು ನನಗಿರೋ ಮಾಹಿತಿ. ಸರ್ಕಾರ ಬದಲಾಗಬೇಕು ಮನಸ್ಥಿತಿ, ಅಂಬೇಡ್ಕರ್ನ ಸಾರ್ವತ್ರಿಕಗೊಳಿಸ್ಲಿ ಅಂತೇಳಿ ನಾನು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ.
ಭಾರತ ದೇಶದ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳ ಸಂಧಿದ ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ. ಈ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಘನ ಸರ್ಕಾರವು ಕರ್ನಾಟಕ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಜಾಥವನ್ನು ಸಂಭ್ರಮದಿಂದ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಸಂಚರಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆ ನಿಟ್ಟಿನಲ್ಲಿ ಈ ದಿನ ನಾವು ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಹಾಗೂ ನಮ್ಮ ಸಂಘಟನೆಕಾರರಾಗಿರ್ಬೋದು ಮತ್ತು ಎಲ್ಲ ಸಮುದಾಯದ ಮುಖಂಡರುಗಳನ್ನು ಕೂಡ ನಾವು ಈ ಒಂದು ಪೂರ್ವಭಾವಿ ಸಭೆಗೆ ಕರೆದಿದ್ವಿ. ಬಂದು ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅದರಂತೆ ನಾವು ನಮ್ಮ ತಾಲೂಕಿನಲ್ಲಿ ದಿನಾಂಕ 7/2/2024ರಿಂದ 10/2/2024ರವರೆಗೂ ಸಂವಿಧಾನ ಜಾಗೃತಿ ಜಾಥಾ ಸಂಚಾರ ಮಾಡುತ್ತೆ. ಎಲ್ಲ 24 ಪಂಚಾಯತ್ಗಳಲ್ಲಿ ಹಾಗೂ ಪಟ್ಟಣ ಪಂಚಾಯತಿಯಲ್ಲಿ ಈ ಒಂದು ಜಾಗೃತಿ ಜಾಥವನ್ನು ಸಂಭ್ರಮದಿಂದ ನಾವೆಲ್ಲರೂ ಸ್ವೀಕಾರ ಮಾಡಿ ಒಂದು ಗೌರವಯುತವಾಗಿ ಎಲ್ಲರಿಗೂ ಸಂವಿಧಾನದ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ನಾವು ಸಿದ್ಧತೆ ಮಾಡಿಕೊಂಡಿದ್ದೀವಿ. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಕೆಲವೊಂದು ಮುಖಂಡರು ಯಾವ ಅನುದಾನವನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಆಕ್ಷೇಪ ಮಾಡಿದರು. ಏನು ಅನುದಾನ ಇರುತ್ತೆ ಅದನ್ನು ಲೋಕಲಾಗಿ ಬಳಸ್ಕೊಳಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾವೆಲ್ಲರೂ ಕೇವಲ ಒಂದು ಧರ್ಮದಾಗಿರ್ಬೋದು, ಒಂದು ಸಮುದಾಯದವರಲ್ಲದೆ ತಾಲೂಕಿನಾದ್ಯಂತ ಪ್ರತಿಯೊಬ್ಬರೂ ಕೂಡ ಭಾಗಿಯಾಗಿ ಈ ಜಾಗೃತಿ ಜಾಥವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ಕೋರ್ಕೊಳ್ತೀವಿ.